Sir, Fadnavis Bengaluru metro stations ಬಗ್ಗೆ ಕೂಡ ಮಾತನಾಡಿದ್ದಾರೆ. ಈಗ ಮೆಟ್ರೋ ಸ್ಟೇಷನ್ ಸೆಂಟ್ ಮೇರಿ ಅಂತ ಇಡಬಾರ್ದು ಶಿವಾಜಿನಗರಕ್ಕೆ, ಶಿವಾಜಿ ಹೆಸರು ತೆಗೆದ್ರೆ ಅದು ಅಪಮಾನ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ.
ನೋಡ್ರಿ,
ಸಿ ಅಗೈನ್ ಇಲ್ಲಿಯ ಬೆಂಗಳೂರು ಬಗ್ಗೆ ಫಡ್ನವೀಸ್ ಮಾತಾಡ್ತಿರೋದ್ರ ಬಗ್ಗೆ DCM ಆಗಿ ಉಸ್ತುವಾರಿಯಾಗಿ ಏನು ಹೇಳ್ತೀರಿ?
ಫಡ್ನವೀಸು ಫಸ್ಟು ಅವ್ರ ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆಯಲ್ಲ, ಶಿವಾಜಿ ಮಹಾರಾಜದು, ಶಿವಾಜಿ ಸ್ಟ್ಯಾಚ್ಯೂದು, ಶಿವಾಜಿ ದೇಶದ್ದು, ಫಸ್ಟ್ ಅದನ್ನು ಸರಿ ಮಾಡ್ಕೊಳಕ್ಕೆ ಹೇಳಿ. ನಮ್ಗೆ ಹೋದಾಗ ಕೆಲವರು ಹೆಸ್ರು ಕೇಳ್ತಾರಪ್ಪ, ಹೆಸ್ರು ಇಡಿ ಅಂತ ಕೇಳ್ತಾರೆ, ತಪ್ಪೇನಿದೆ? ಒಂದು ದೊಡ್ಡ ಚರ್ಚ್ ಇದೆ ಇಡಿ ಅಂತ ಪಾಪ ಅವ್ರು ಭಾವನೆ ಮೇಲೆ ಕೇಳ್ತಾರೆ. ಏನು ಡಿಸಿಷನ್ ತೊಗೊಬಿಟ್ವಾ? I am here, I know what decision to take, how to take. Request ಮಾಡಿದ ತಕ್ಷಣ ಏನು ಫಡ್ನವೀಸ್ ಏನು ಅವ್ನಿಗೇನು ಬರ್ಕೊಟ್ಬಿಟ್ಟಿದ್ವಾ ನಾವು? ಚೀಫ್ ಮಿನಿಸ್ಟರ್ ಲೆಟಸ್ ಅರ್ಜಿ ಕೊಟ್ಟರು, will let us look it ಅಂತ ಹೇಳಿದೆ. ನಾನು ಅಷ್ಟು ತಕ್ಷಣ ಏನು ಫಡ್ನವೀಸ್ ಜಂಪ್ ಆಗಿ ನಮ್ಮ ತಲೆ ಮೇಲೆ ಬಂದು ಏನು ಬೋರ್ಡ್ ಹಾಕು, ಏನು ಬದಲಾವಣೆ ಮಾಡಿಬಿಡು. ಶಿವಾಜಿನಗರ ಹಿಸ್ಟ್ರಿ is there. ನೂರಾರು ವರ್ಷದಿಂದ ಶಿವಾಜಿನಗರ ಹುಟ್ಟಾಗಿದೆ, ಶಿವಾಜಿನಗರ ರೈಲ್ವೆ ಸ್ಟೇಷನ್ ಇದೆ, ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಇದೆ, ಶಿವಾಜಿನಗರ ಕ್ಷೇತ್ರ ಇದೆ. ಅದನ್ನು ಹೆಂಗೆ ಚೇಂಜ್ ಮಾಡಿಬಿಡ್ತೀವಿ? ಎಲ್ಲಿ ಚೇಂಜ್ ಮಾಡಿಬಿಡ್ತೀವಿ?
ರೈಟ್,
ಎಲ್ಲ ಒಂದು ಜಾಗ ಇದ್ದರೆ let us C. ಒಂದು ಮೇರಿದು ಒಂದು ಎಲ್ಲರೂ ಒಂದು ಕಡೆ ಒಂದು ಹೆಸರು ಕೊಟ್ಟರೆ ಆಯಿತು, ತಪ್ಪೇನಿದೆ? ಎಲ್ಲರೂ ಕಡೆ ಕೊಡೋಣ, what is there? ಎಲ್ಲ ಧರ್ಮದವ್ರಿಗೂ ಕೊಡೋಣ. ಈಗ ನಿಮ್ಮ ಹೆಸ್ರಿಗೂ ಒಂದು ಇಡೋಣ, ಬೇಕಾದ್ರೆ ನೀವು ಒಂದು ದುಡ್ಡು ಕೊಟ್ಟರೆ ನಿಮ್ಮದು ಹೆಸರು ಇಡ್ತೀವಿ ನಾವು. ಅದೊಂದು ಪಾಲಿಸಿ ಇಟ್ಕೊಂಡಿದ್ದೀವಿ ನಾವು. ಯಾರು ದುಡ್ಡು ಕೊಡ್ತಾರೆ ಅವ್ರ ಹೆಸರು ಕೂಡ ಇಡ್ತೀವಿ. ಕೆಲವರೆಲ್ಲ ಇಟ್ಕೊಂಡಾರೆ, ಎಂಬೆಸಿ ಇಟ್ಕೊಂಡವ್ರೆ, ಇನ್ನೊಬ್ರು ಇಟ್ಕೊಂಡಿದ್ದಾರೆ, ಇನ್ಫೋಸಿಸ್ ಅವ್ರು ಕೊಟ್ಟರು ಮನೆ, ಇನ್ಫೋಸಿಸ್ ದುಡ್ಡು ಕೊಟ್ಟರು ಮನೆ, Infosys ಹೆಸರು ಇಡ್ತೀವಿ ನಾವು.
PPP model.
Will give no problem.
Right. ಇದ್ರ ಜೊತೆಗೆ ಸರ್, ಈ ಕಾಂಗ್ರೆಸ್ ಅವಧಿಯಲ್ಲಿ ಈ ಗಣೇಶನ ಗಲಾಟೆಗಳು ಯಾಕೆ ಪದೇ ಪದೇ ಆಗ್ತಾ ಇದೆ? ಅದು ಬೇರೆ ಬೇರೆ ಕಡೆಗೂ ಕೂಡ ನೀವು ನೋಡ್ತಾ ಇದ್ದೀರಿ. ಈ ಮದ್ದೂರು ಗಲಾಟೆ ಇದ್ರ ಜೊತೆಗೆ ಭಾರಿ ದೊಡ್ಡ ಸುದ್ದಿ ಮಾಡ್ತು. ಇದರ ಜೊತೆಗೆ ಕಳೆದ ಬಾರಿ ಈ ನಾಗಮಂಗಲದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಈ ಗಣೇಶ ವಿಸರ್ಜನೆ ವೇಳೆ ಕೂಡ ಗಲಾಟೆಗಳಾಯಿತು.
ನೋಡ್ರಿ,
ಸರ್ಕಾರದ ನಿಲುವು, ಸರ್ಕಾರದ ಪಾಲಿಸಿ ಅಥವಾ ಸರ್ಕಾರ ಕೊಡ್ತಾ ಇರುವಂಥ ಕುಮ್ಮಿಕ್ಕಿನಿಂದಲೇ ಇದೆಲ್ಲವೂ ಕೂಡ ಆಗ್ತಾ ಇರುವಂಥ ಆರೋಪ ಇದೆ.
ಎಲ್ಲ ಪ್ಲ್ಯಾನ್ BJP ಗಲಾಟೆಗಳು. BJPಯವರು ಅಶಾಂತಿ, ಅವ್ರಿಗೇನು ಕೆಲಸ ಇಲ್ಲ, ಏನು ಆರೋಪ ಮಾಡೋಕ್ಕಾಗ್ತಾಯಿಲ್ಲ. ಅದನ್ನು ಹುಡುಕಿ ಈ ಎಲ್ಲ ಕೋಮು ಗಲಭೆಗಳನ್ನು ಮಾಡಿ ಕುಚೋದು ಬೇಕಾದಷ್ಟು ಸ್ಟೇಟ್ಮೆಂಟ್ಗಳು ಮಾಡಿ ಜನರಿಗೆ ಹಿಂದೆ ಚಿಕ್ಕಮಗಳೂರಲ್ಲಿ ಹೆಂಗೆ ಶುರುವಾಯಿತು, ಬೇರೆ ಬೇರೆ ಕಡೆ ಹೆಂಗೆ ಶುರುವಾಯಿತು, ಅದರಿಂದ ನಮಗೆ ರಾಜಕೀಯದ ಲಾಭ ಸಿಗ್ತದೆ ಅಂತೇಳಿ ಪಾಪ ಅವರು ಮಾಡ್ತಾಯಿದ್ದಾರೆ. ಇದೆಲ್ಲ ಅವ್ರದ್ದು ಪ್ಲ್ಯಾನ್. ಏನು ತಕ್ಷಣ ಓಡೋಗ್ಬಿಡ್ತಾರೆ, ಏನೆಲ್ಲ ಸಂಘಟನೆ ಸೇರಿಕೊಂಡೆಲ್ಲ ಭಂಗ ಮಾಡಲಿಕ್ಕೆ ಎಲ್ಲೆಲ್ಲಿ ಜಾಗಗಳೆಲ್ಲ ಅವೆಲ್ಲ ಕೂಡ.
ಸರ್, BJP ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂಥ ಒಂದು ಧೈರ್ಯ ಏನಿದೆ, ಪರ್ಟಿಕ್ಯುಲರ್ಲಿ ಒಂದು ಕಮ್ಯುನಿಟಿಗೆ ಅವ್ರು ಕೊಡ್ತಾ ಇರುವಂಥ ಕುಮ್ಮಕ್ಕು, ಕಾಂಗ್ರೆಸ್ ಸರ್ಕಾರ ಇದೆ ಅನ್ನುವಂಥ ಕಾರಣಕ್ಕೋಸ್ಕರನೇ ಕಲ್ತೂರಾಟ ಮಾಡ್ತಿದ್ದಾರೆ ಅವರು ಅಂತದ್ದು ಆರೋಪ.
ಯಾರು ನೋಡ್ರಿ, ನಮಗೆ ಈ ರಾಜ್ಯದಲ್ಲಿರೋಂಥ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಎಲ್ಲರೂ ಕೂಡ ಒಂದೇ. ಇದು ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ, ಇದೊಂದು ಸಂವಿಧಾನ, ಇದು ರಾಷ್ಟ್ರಗೀತೆ, ರಾಷ್ಟ್ರಧ್ವಜ. ಇದರಲ್ಲಿ ಯಾವುದು ಬದಲಾವಣೆ ನಮ್ಮದು ಇಲ್ಲ.
ಸಾಮಾಜಿಕವಾಗಿ ಎಲ್ಲರೂ ಕೂಡ ನ್ಯಾಯವನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಈಗ ನೀವು ಅದೆಲ್ಲವೂ ಕೂಡ ಹೇಳ್ತೀರಿ, ಆದರೆ ಗಣೇಶನ ವಿಸರ್ಜನೆ ವೇಳೆ DJ ಕೊಡಲ್ಲ ಅಂತ ಹೇಳ್ತೀರಿ, ಪರ್ಮಿಷನ್ ಇಲ್ಲ ಅಂತ ಹೇಳ್ತೀರಿ. ಈ ಥರ ವಿಚಾರಗಳೇ ಈಗ ರಾಜ್ಯಕ್ಕೆ ಮುನ್ನೆಲೆ ಬರ್ತಾ ಇದೆ. ಸರ್ಕಾರ ಎಲ್ಲವೂ ಇದ್ರ ಬಗ್ಗೆ ಒಂದು ಸರಿಯಾದಂಥ ಕ್ರಮ ತಗೊಂಡಿದ್ರೆ, ಎಲ್ಲವನ್ನೂ ಕೂಡ ಸರಿಯಾಗಿ ಹ್ಯಾಂಡಲ್ ಮಾಡಿದರೆ ಆಗ್ತಾ ಇರಲಿಲ್ಲ.
ನೋಡಪ್ಪ,
ಈಗ ಗಣೇಶನ ವಿಸರ್ಜನೆ ಯಾಕೆ DJ permission ಇಲ್ಲ ಅದು ಕೇಳ್ತಾ ಇರುವಂಥ ಪ್ರಶ್ನೆ ಅವರು BJP ಅವರು, Hindu ಸಂಘಟನೆಗಳು.
see, that is why see ನೋಡಿ, ಅದೆಲ್ಲ ಪೊಲೀಸ್ ಹೋಗಿ ಬಿಟ್ಬಿಟ್ಟಿದ್ದೀವಿ. Small issue, it is not the government order. Local ನೋಡಿಕೊಂಡು ನೀವೇನು ಬೇಕಾದ್ರೂ ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ನಮಗೆ ಶಾಂತಿ ಬೇಕು, ಏನೇ ಮಾಡಿದ್ರು ಶಾಂತಿಯಿಂದ ಆಗಬೇಕು. ಮೊದಲೆಲ್ಲೆಲ್ಲೋ ಒಂದು ಕಡೆ ಆಗ್ತಿತ್ತು, ಈ ಕಾರ್ಪೊರೇಷನಲ್ಲಿ ಜಾಗ ಹುಡುಕಿದ್ದೀವಿ ಒಂದು ಕೆರೆ ಪಕ್ಕ, ಇಲ್ಲೇ ಗಣೇಶ ಬಿಡಬೇಕು ಅಂತ. ಮಿಸ್ಯೂಸ್ ಆಗ್ತಿತ್ತು, ಹೋಗ್ತಿತ್ತು, ಒಳಗಡೆ ಮುಳುಗ್ತಿದ್ರು, 4 ಜನ ಸಾಯ್ತಿದ್ರು, ಇವೆಲ್ಲ ಏನೇನೋ ಬರ್ತಿತ್ತು. ಲೋಕಲ್ ಕಾರ್ಪೊರೇಷನ್ ತೀರ್ಮಾನ ಮಾಡ್ತಾ, ಆಯ್ತಪ್ಪ ಹಲಸೂರು ಕೆರೆಯಲ್ಲಿ ಒಂದು ಜಾಗ ಒಂದು 50 50 100 100 ಇಟ್ಬಿಡ್ತೀವಿ, ಸ್ಯಾಂಕಿ ಟ್ಯಾಂಕಲ್ಲಿ ಒಂದು ಕಡೆ ಇನ್ನೊಂದು ಕಡೆ ಹಿಂಗೆಲ್ಲ ಮಾಡ್ಕೊಂಡು ಬರ್ತೀವಿ. ನಮ್ಮ ಕನಕಪುರದಲ್ಲಿ ಒಂದು ಸತಿ 3-4 ಜನ ಸತ್ತೋಗ್ಬಿಟ್ರು. ಆಮೇಲೆ ಅಲ್ಲೂ ಒಂದು ಕಡೆ ಒಂದು ಮೂಲೆಯಲ್ಲಿ ಒಂದು ಜಾಗ ಇಟ್ಟರು. ಹಾಗೆ ಕೆಲವು ಲೋಕಲ್ ಪೊಲೀಸ್ಗೆ, ಲೋಕಲ್ ಅಡ್ಮಿನಿಸ್ಟ್ರೇಷನ್ಗೆ we have left it.
ನಿಮ್ಗೆ ಭಯ ಇದೆಯಾ ಸರ್, ಎಲ್ಲೋ ಒಂದು ಕಡೆಗೆ ಹಳೆ ಮೈಸೂರು ಭಾಗ ಮತ್ತೊಂದು ಕರಾವಳಿ ಆಗುತ್ತೆ ಅಂತ ಆತಂಕ ನಿಮಗಿದೆಯಾ? ಯಾಕೆಂದರೆ ನೀವು ಹಳೆ ಮೈಸೂರು ಭಾಗದ ಪೊಲಿಟಿಕ್ಸ್ ಅಂತ ತುಂಬ ಚೆನ್ನಾಗಿ ಬಂದಿದ್ದೀರಿ, ಅಲ್ಲೂ ಕೂಡ ಚೆನ್ನಾಗಿ ಗೊತ್ತಿರುವಂಥದ್ದು. ಹೀಗಾಗಿ ಮತ್ತೆ ಮತ್ತೆ ಇಂಥ ಘಟನೆಗಳು, ರೈತ ಸಂಘದ ಶಾಲೆಗಳು ಎಲ್ಲಿ ಕಾಣಿಸ್ತಾ ಇತ್ತು ಅಲ್ಲಿ ಕೇಸರಿ ಶಾಲೆಗಳು ತುಂಬ ಜೋರಾಗಿ ಕಾಣಿಸ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಸಹಜವಾಗಿ ಭಯ ಇಲ್ವಾ ಈ ವಿಚಾರಕ್ಕೆ?
ನೋಡಪ್ಪ, ನಮಗೆ ನೋಡಿ ಯಾವ ಬಣ್ಣ ಹಾಕ್ಕೊಂಡ್ರು ಏನು ಮಾಡೋಕ್ಕಾಗಲ್ಲ. ಈಗ ನೀವು ಕೆಂಪು ಕಾಣ್ತಾ ಇದ್ದೀರ, ನಾನೊಂದು ಕಲರ್ ಇದ್ದೀನಿ, ನೀವೊಂದು ಕಲರ್ ಇದ್ದೀರಿ, ನಿಮ್ಮದು ರಕ್ತ ಅದೇ ಬಣ್ಣ ಒಳಗಡೆ ಕೆಂಪೆ, ನಿಮ್ಮ ಚರ್ಮ ಹೆಂಗಿದ್ರು ಕೊನೆಗೆ ನಿಮ್ಮಲ್ಲಿ ಬೆವರು ಉಪ್ಪೆ, ಅದು ಕಣ್ಣೀರು ಉಪ್ಪೆ. ಹಂಗೆ ಬೇರೆ ಬಣ್ಣ ಹಾಕ್ಕೊಂಡು ಏನೇ ಮಾಡಿಕೊಂಡ್ರು ಮನುಷ್ಯ ಚೇಂಜ್ ಮಾಡೋಕ್ಕಾಗಲ್ಲ. ಕೆಲವರು ಅವ್ರವ್ರ ಬದುಕಿಗೋಸ್ಕರ ಕೆಲವರು ಏನೇನೋ ಬಣ್ಣ ಹಾಕೋತಾ ಇರ್ತಾರೆ, ಮಾಡ್ತಾರೆ.